ಏರ್ಲಿ ಹಾಡಕ್ ಬರ್ತಾರ, ಮಾರು ಮೇಲೆ ಹಾಡಕ್ ಬರ್ತಾರ ನೋಡು. ನಾನಾನಂತ ಮೇಳಿಗೆ ಸೊಕ್ಕ ಮುರಿದ ಕಳ್ಸಿನಿ ಮೂರೇ ವರ್ಷನಾಗ ಸೊಕ್ಕ.
ಹೌದಾ?
ಮಾಸ್ತರ್ಗ ಈ ಸುಣಗ ಗ್ರಾಮದ ಕಮಿಟಿ ಹಿರಿಯರ ಫೋನ್ ಹಚ್ಚದಾಗ ಹದಿನಾರು ಸಾವಿರ ಎದಕ್ಕೆ ಬೇಡದೆ?
ಹಡ ಶಿವ ಶಂಭ ಕಾಸ ಗುರುವೇ ಕೈಲಾಸದ ಒಡೆಯ ಮೈಲಾರ ಲಿಂಗ
ಏಯ್
ತನಕ ಮಾಡಿದ ಕವಚೋತ
ತನಕ.
ಪದ
ಹಡ.
ವಂದಿಸಿ ಹಾಡತೇವ್ರಿ.
ಹಡ.
ಕುಂತ ಕೇಳಾರಿ ನೀವು ಚಂತನಕ ಸತ್ಯ ಸಿದ್ಧರು ಮಾಡಿದ
ಕಾವತೂಕ
ವೀರಣ ಬಾಂಧನ ಆಕನ ಕರುಣಕ
ಹತ್ತಿ ಪದ
ವಂದಸೆ ಹಾಡತೇವ್ರಿ
ಹಾಡತೇವ್ರಿ ಕುಂತ ಕೇಳಾರ
ನೀವು ಚಾಂತನಕ ಸತ್ಯ ಸಿದ್ಧರು
ಚಂತನಕ ಸತ್ಯ ಸಿದ್ಧರು ಹಾಡುವ ಕವತೋಕ ಬೀರಣ
ಕಾವತೂಕ ವೀರಣ ಆಕನ ಕರುಣಕ.
ಕರುಣಕ
ಪದ
ಹೌದಾ?
ವಂದಿಸಿ ಹಾಡತೇವ್ರಿ ಕುಂತ ಕೇಳಾರ ನೀವು
ಹಾಡತೇವ್ರಿ ನೀವು ಚಾಲ್ತನಕ
ಸತ್ಯ ಸಿದ್ಧರು
ಮಾಡಿದ ಕಾವತೂಕ
ಮಾಡಿದ ವೀರಣ
ಬಂದನ ಅಕ್ಕನ ಕರುವಾಗ
ಹಾಡುತ್ತೇವ್ರಿ
ನೀವು ಚಂತನಕ ಸತ್ಯ
ಸಿದ್ಧರ ಮಾಡಿದ
ಕವತೋಕ ವೀರಣ ಹೊಂಟನ ಕರುಣಾಕ
ಅವಸರದಿಂದ ನೀರ ಕೊಟ್ಟಾಳ ತಂದು ಅಳ್ಕೊ ಬೀರಣ್ಣ ಕೈ ಕಾಲ.
ತಂದು ಕೈ ಕಾಲ ಮುಖ
ಇವಳಿಯಾರುತ್ತಿ ಬ್ಯಾಳಾಗಿ ಇಟ್ಟಳು
ಇಟ್ಟಳ ಎಡ ಬಾಲಕ ಮನೆಯಾಗ ನಡೆಯದಳ ಮೆಲ್ಲಕ.
ಅಮ್ಮಗ
ಸಂದಿಗೆ
ಪದ
ಹಾಡ್ತೇರೆ ಅಂತ ಕೇಳರೆ ನೀವು ಬೆಳತನಕ ಸತ್ಯ ಸಿದ್ಧರ ಮಾಡಿದ
ಕವತೋಕ
ಎರಡು ಆಟದ ಆಕಳ ಕಾರಿಲಾಕ.
ಅವಸರದಿಂದ ನೀರ ಕೊಟ್ಟಾಳ
ತಂದು
ತೊಳ್ಕೊ ಬೀರಣ್ಣ ಕೈ
ಕೈ ಕಾಲ ಮುಖ
ನಿವಳಿಯಾರುತ್ತಿ ಬ್ಯಾಳಾಗಿ
ಇಟ್ಟಳ ಎಡ ಬಾಲಕ ಮನೆಯಾಗ ನಡೆಯದಳ ಮೆಲ್ಲಕ.
ಅಮ್ಮಗ
ಒಂದಸಿ ಹಾಡ್ತೇರೆ ಅಂತ ಕೇಳರೆ ನೀವು ಬೆಳತನಕ ಸತ್ಯ ಸಿದ್ಧರ ಮಾಡಿದ
ಮಾಡಿದ ಕವತೋಕ ಬೀರಣ ಹೊಂಟರ
ಅಕ್ಕಗ ಕರಿಲಾಕ.
ರಾಮ ಸಾಲಿ ಪಡಸಾಲ್ಯಾಗ ಬೀರಣ್ಣ ದೇವರ ಹೋಗಿ ಮೋರು ತ್ಯಾಗನ ತೂಗು ಮಂಚ
ಹೋಗಿ ತೂಗು ಮಂಚಾಕ
ತೇಜಿಗೆ ಹಿಡದು ಕಟ್ಟ
ಕಟ್ಟ್ಯಾರ ತಂದು ಗೂಟಾಕ ಮುಂದ ಗೊತ್ತಳ ಬಂದು ಮಾಯಾಕ.
ತಮ್ಮನ ಮುಂದ
ಹಾಡ್ತೇವ್ರಿ ಕೊಂತ ಕೇಳರೆ ನೀವು ಬೆಳತನಕ ಸತ್ಯ ಸೀತರ ಮಾಡಿದ ಕವತೋಕ ವೀರನ ಹೊಂಟದ ಅಕ್ಕಗ ಕರಿಲಾಕ.
ಇಷ್ಟ ದಿವಸನೆ ಯಾಕ ಬರಲಿಲ್ಲ ತಮ್ಮ ನೆನಪಾಗಿಲ್ಲೇನೋ ನಿನಗ
ಇಲ್ಲೇನೋ ನಿನಗಾಕ
ಬಂದು ಕೇಳಲಿಲ್ಲ ಒಂದಿನ
ಒಂದಿನ ಸುಖ ದುಃಖ ಬೇಟರ ನಮಗ್ಯಾರ ಹೇಳದಿಕ್ಕ.
ನಿನ್ನ ನಮಗ್ಯಾರ.
ಪದ
ಒಂದಸೆ ಹಾಡ್ತೇವ್ರಿ ಕೊಂತ ಕೇಳರೆ ನೀವು ಬ್ಯಾಳತನಕ.
ಸತ್ಯ ಸೀತರ ಮಾಡಿದ ಕವತೋಕ ವೀರನ ಹೊಂಟದ
ಹಡ.
ಕರಿಲಾಕ.
ಇಷ್ಟ ದಿವಸ ಬಿರು ಯಾಕ ಬರಲಿಲ್ಲ ತಮ್ಮ ನೆನಪಾಗಿಲ್ಲೇನೋ ನಿನಗ
ಹೌದು. ಅಕ್ಕ
ಬಂದು ಕೇಳಲಿಲ್ಲ
ಒಂದಿನ ಸುಖ ದುಃಖ
ನಿನ್ನ ಬಿಟ್ಟರ ನಮಗ್ಯಾರು.
ನಮಗ್ಯಾರು ಹೇಳದಿಕ್ಕ. ಓಹೋ
ಹಾಡ್ತೇವ್ರಿ ಅಂತ ಕೇಳರಿ ನೀವು ಬೆಳತನಕ ಸತ್ಯ ಸೀತರ ಕವತೋಕ ವೀರನ
ಹಾಡ್ತೇವ್ರಿ ಕೊಂತ ಕೇಳರಿ ನೀವು ಬೆಳತನಕ ಮಾಡಿದ ಕವತೋಕ ಕಿರಣ ಹೊಂಟನ ಅಕ್ಕಗ ಕರಿಲಕ್ಕ.
ಕರಿಲಾಕ.
ಡೊಳ್ಳ ಸೂರನ ಮರ್ದನ
ಮಾಡುವುದಕ್ಕಾಗಿ ಕುಂದಲ ದೇಶಕ
ಹೋಗ್ಯಾದ ಕುಂದಲ ನಾ ಅದಕ್ಕಾಗಿ ಬರಲಿಲ್ಲ
ಬರಲಿಲ್ಲ ಇಲ್ಲಿ ತನಕ ತಿಳಿಬ್ಯಾಡ ನೀ ಸೋಮ ಸೋಮಕ.
ತಪ್ಪ ತಿಳಿದಾನೆ.
ಹಾಡ್ತೇವ್ರಿ ಅಂತ ಕೇಳರೆ ನೀವು ಬೆಳತನಕ ಮಾಡಿದ ಕವತೋಕ
ಕಾಡಿಲಾಕ
ಡೊಳ್ಳ ಸೂರನ ಮರ್ದನ ಮಾಡೋದಕ್ಕಾಗಿ ಹೋಗಿದ್ದ
ಮಾಡೋದಕ್ಕಾಗಿ ಕುಂದಲ ದೇಶಾಕ
ನಾ ಅದಕ್ಕಾಗಿ ಬರಲಿಲ್ಲ.
ಬರಲಿಲ್ಲ ಇಲ್ಲಿ ತನಕ. ತಪ್ಪ ತಿಳಿಬೇಡ ಅಕ್ಕ ನೀ ಸುಮ ಸುಮಕ.
ಎದಿಯ ಹಾಲ ಕುಡಿಸಿ ಎತ್ತಿ ಬೆಳಸಿದೆವ್ವ, ಮರುದಿಲ್ಲ ನನ್ನ ಜಲುಮ ಇರು ತನಕ.
ಹೌದು, ನನ್ನ ಜನ್ಮ ಇರು ತನಕ ಹೋಗೋನು ಅಕ್ಕ ಇನ್ನ ತಡಯಾಕ ಮಾತಿಗ ಮಾಯವ ಮನದಗನಾಕ.
ನೋಡಿ ಹೋಗು ತಮ್ಮನ ಮಾತಿಗೆ ಮಾಯವ ಮಾನದಾಗ ನಾಕ.
ತನಕ
ಎದಿಯ ಹಾಲ ಕುಡಿಸಿ ಎತ್ತಿ, ಆ ಎದಿಯ ಹಾಲ ಎತ್ತಿ ಬೆಳಸಿದವ, ಮರುದಿಲ್ಲ ನನ್ನ ಜಲುಮ ನಡಿ ಹೋಗು
ಜನ್ಮ ಇರು ತನಕ ಹೋಗೋನು ಅಕ್ಕ ಇನ್ನ ತಡಯಾಕ ಮಾಯವ ಮನದಗನಾಕ.
ತಮ್ಮನ ಮಾತಿಗೆ ಮಾಯವ ಮಾನದಾಗ ನಾಕ. ಕಾಮನ ಹಂಡದಾಗ ನೀರ
ಕಾಶಿನಿ ಬೀರು
ಹೆಸರ ಬಂದಿರಬೇಕು ಬೆರ್ಕಿ ಹಾಕೊಂಡ
ಸೀತಾಳಕ ಹಾಕೊಂಡ ಮಾಡ್ಯಾಳು ನೀ ಜಳಕ, ಎಡಿ ಮಾಡಿ ತರ್ತೀನಿ ನಿನಗ ಊಟಾಕ.
ಎಡಿ ಮಾಡಿ ನಿನಗ ಊಟಾಕ.
ಅಂತ ಕೆಲವರು ನೀವು ತನಕ
ಕಾಮನ ಹಣದಾಗ ನೀರ ತಮ್ಮ ಹೆಸರ ಬಂದಿರ್ಬೇಕು
ಕಾಶಿನಿ ತಮ್ಮ ಬೇಕು ಸೀತಾಳಕ ಹಾಕೊಂಡು ಮಾಡ್ಯಾಳು ನೀ ಜಳಕ, ಎಡಿ ಮಾಡಿ ತರ್ತೀನಿ ನಿನಗ ಊಟಾಕ.
ಬೆರ್ಕಿ ಹಾಕ್ ಎಡಿ ಮಾಡಿ ನಿನಗ ಊಟಾಕ. ಏ ನಿನ್ನ ಮನೆಯಾಗ ನಾ ಊಟ ಮಾಡ್ಬೇಕಾದ್ರ ಹಾವಿನ ಗದಿಗೆ
ಊಟ ಮಾಡ್ಬೇಕಾದ್ರ ಬೇಕು ಕುಂಡುರುದಕ ಅಚ್ಚೊಣಗೆ ಮ್ಯಾಲಾಗಲ ಇರಬೇಕ,
ತೆಳಿನ ಉಕ್ಕಿನ ಕಡಲೆ ವರ್ಣಿ ರತ್ಯಾಜಿಗೆ ಹಾಕ.
ಹಾಕ.
ಏ ಬಾಲ್ಯದ ಹಠನಿ
ಹಟ್ಟನಿ ಇನ್ನೂ ಬಿಟ್ಟಿಲ್ಲ ತಮ್ಮ,
ಒಗಿಬೇಡ ಸುಳ್ಳ ನನ್ನ ಹೈರಾಣಕ ಮಾಯ ಹೋಗ್ಯಾಳ
ಹೈರಣಕ ಹೋಗ್ಯಾಳ ಕಾಳನ ಮನಿ ತನಕ.
ಉಕ್ಕಿನ ಕಡಲೆ ತಂದಳ ತೇದಿಗೆ ತಿನ್ನಲಾಕ.
ಅಕ್ಕಗ ಕರಿಲಾಕ
ಬಾಲ್ಯದ ಹಟ್ಟನೆ
ಇನ್ನೂ ಬಿಟ್ಟಿಲ್ಲ ತಮ್ಮ ನನ್ನ ಹೈರಣಕ ಕಾಳನ ಮನಿ ತನಕ
ಹೋಗಬೇಡ ಸುಳ್ಳು ನನ್ನ ಹೈರಾಣಕ ಮಾಯ ಹೋಗ್ಯಾಳ ಕಾಳನ ಉಕ್ಕಿನ ಕಡಲೆ ತಂದಳ
ತೇಜಿಗೆ ತಿನ್ನಲಾಕ.
ಆದಿಶೇಷನ ತಂದು ಆಸನ ಮಾಡ್ಯಾಳ ಅಕ್ಕ, ಊಟ ಮಾಡಿದ ಬೀರುವ ಕ್ಷಣಕ ನಡಿ ಹೋಗೋನು ಅಕ್ಕ ಇನ್ನ ತಡಯಾಕ, ಲಘು ಹೋಗೋನು ಗುರುವಿನ ಹಬ್ಬಾಕ.
ಆಸನ ಮಾಡ್ಯಾಳ ಅಕ್ಕ ಜನಕ ನಡಿ ಹೋಗೋನು ಅಕ್ಕ ಪಿತಾಂಬರಿ ಪಿತಾಂಬರಿ ಹೋ
ಏ ಜರದ ಪಿತಾಂಬರಿ ಹೋ ಹೋ ಹೋ.
ರಂಗ್ಯ
ಪದ ಹಾಡಿದ್ರೆ ಕರಿಕಲ್ಲಾಗ ಹಾರಿ ಹೊಡೆದಂಗ ಆಗ್ಬೇಕು. ಹಾರಿ
ಹಾರಿ ಹಾರಿ ಎಲ್ಲಿ ಕರಿಕಲ್ಲಾಗ ಹೆಂಗ್ ಇಳಿತ ಹಾರಿ.
ಕರಿಕಲ್ಲಾಗ. ಏಯ್ ಹಾ ಹಾ ಸಾವಕಾಶ ಹೋಗ್ತದ್ರಿ, ನೀವು ಸ್ವಲ್ಪ ಶಾಂತ ರೀತಿ ಕಾಪಾಡ್ರಿ ಅಷ್ಟೇ.
ಹಾ ಹಾ
ಹಾ, ಅದಕ್ಕೆ ಹೇಳ್ತಾರ ಒಂದು ಕಡೆ ಜ್ಞಾನಿಗಳ ಮಾತ.
ಏನ್ ಹೇಳ್ತಾರೆ ಸರ?
ಏನ್ ಹೇಳ್ತಾರ ಅಂತ ಕೇಳಿದ್ರಿ ಅಲ್ಲಣ್ಣ, ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ.
ಏನ್ರಿ ಸರ ಮಾತಾ? ಹತ್ ಹೇಳಂಗಿಲ್ಲ ಅದು.
ಏನು? ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯವಾಗ ಎಂದು ತಿಳಿಯುವುದಿಲ್ಲ.
ಹೌದು.
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯವಾಗ ಎಂದು ತಿಳಿಯುವುದಿಲ್ಲ.
ಹಾ ಹಾ
ಎತ್ತಿಗೆ ಒಪ್ಪು ಕಾರೂನು ಕರ್ರಿ, ಕತ್ತಿಗೆ ಎಂದರೆ ಒಪ್ಪಿತ್ತೇನ್ರಿ?
ಅದಕ್ಕೆ ಹೆಂಗ್ ಒಪ್ತೀರಿಪ್ಪ?
ಅದು ಎತ್ತು ಎತ್ತೆ, ಇದು ಕತ್ತಿ ಕತ್ತೆ.
ಹೌದು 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 ಹೌದು.
ಅದಕ್ಕೆ ಹೆಂಗಂತ ಕೇಳಿದ್ರ, ಭಾಳ ಮಾತಾಡಿ ದೈಮುಖ ವಾದ್ಯ ಆಗಲಾರ್ದಂಗ ಒಂದು ತುಸು ಸರ್ಜೋಡಿ ಕಲಾವಂತರ ಕಡೆಗೆ ಹಾಯ್ಬೇಕಾಗ್ಯದ.
ಹೆಂಗ್ರಿ ಸರ? ಹೌದು ಹೌದು ಹೌದು. ಏ ಬೇಸಿನ ಹೈರಲ್ಲ.
ಹೆಂಗತಿ?
ಹಾ ಬಾರಪ್ಪ ಬಾರಪ್ಪ ಸಾವ್ಕಾಸ್.
ಹಾ
ಶಿವ ಶಂಭ ಕಾಸ ಗುರುವೇ ಕೈಲಾಸದ ಒಡೆಯೋ ಮೈಲಾರ ಲಿಂಗ
ಏಯ್ ಎಲ್ಲಣ್ಣ
ಓರಿ. ಹಾ ನೋಡ್ರಪ್ಪ, ರಗತಿಲ್ಲ ಮೈಯಾಗ ಮೊದಲೇ ಅವನಿಗೆ.
ಸಾವಕಾಸ್ರ ಕೈ ಚುಚ್ಚಿರ್ತೀನಿ. ದಿನನಿತ್ಯ ಕಾರ್ಯಕ್ರಮ ಇರೋದ್ರಿಂದ
ಹೌದೌದು. ಅದು ಹೆಂಗೆ ಕುಂಡಿರ್ತಪ್ಪ?
ಕುಂದ್ರಸ್ಬೇಡ್ರಿ ಅದಕ್ಕೆ, ಇಲ್ಲಿ ಅಂಗಿ ಕುಂದ್ರಸ್ರಿ, ಸುಮ್ ತೊಗಲೆ ತೋರತ್ತೀನಿ ಆತೀನಿ ಒಂದು.
ಹಾ
ಹಾ ಅಲ್ಲಿ ನೋಡ್ರಿ,
ಇರ್ಲಿ.
ಎಲ್ಲಣ್ಣ ಸರ್ಜೋಡಿ ಕಲಾವಂತರು ಭಾಳ ಚಂದಾಗಿ ಹಾಡಿದ್ರು, ಭಾಳ ಚಂದಾಗಿ ಮಾತಾಡಿದ್ರು, ಭಾಳ ಮಾರ್ಮಿಕವಾಗಿ ಜಿಗದಾಡಿ ಹೇಳಿದ್ರು ಅವರು.
ಹೇಳ್ರಿ ಸರ. ಹೌದು.
ಹೇಳ್ದವ ನಮ್ಮ ಕೆಂಚು ಮಾಸ್ತರ್ ದೀಡ್ ಪೂಟಿಂದ ಕತಿ
ಏನ್ ಹೇಳಿದ್ರಿಪ್ಪ ಕತಿ? ಕತಿ ಹಾ
ಏನು ಹೇಳ್ದತ್ ಕೇಳಿದ್ರ, ಮಗಲಾನ ಸಂಗವಾಕನ ಕೈಯಾಗ ಮೂರು ಪುಟ್ಟನ ಗಂಡ ಕೊಟ್ಟು ಬಜಿ ತರ್ಲಿಕ್ ಹೋದಳತ್ತ.
ಹ್ಞೂ
ಆ ಹಾ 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 ಮನ್ಯಾಂದ ಹೆಂಡತಿ ಹೆಗಲ ಮೇಲೆ ಬಂದಿದ್ದು ಒಂದು ಸುಖ, ಇಲ್ಲಿ ಬಂದು ಒಬ್ಬ ಮತ್ತೊಬ್ಬಕಿ ತೊಡಿ ಮೇಲೆ ಮಕ್ಕೊಂದಿದ್ದು ಎರಡನೇ ಸುಖ, ಎಟ್ಟರ ಸುಖ ರೀ ಅಂದತ್ತವ.
ಹಾ ಹಾ ಐದೊಂದು ಸುಖ. ಹಾ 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 ಕ್ಯಾ ಬಾತೆ.
ಈ ಬುಡ್ಡುಗ ಕೆಣಕ್ ಬೇಡ್ರಿ, ಬುಡ್ಡುಗ ಕೆಣಕಿದ್ರೆ ನಿಮ್ಮದು ಭಾಳ ಹೈರಾಣದ ಅಂತ ಹೇಳಿದ್ರು ಅವರು.
ನೋಡ್ರಿ, ಇರೋದೇ ಮೂರು ಫೂಟ್ ಮನುಷ್ಯನ ಹೆಂಗ್ ಮಾತಾಡ್ತಾನ.
ಏ ಕೆಂಚು ಮಾಸ್ತರ್ ಹೆಂಡತಿ ಇನ್ನೊಂದು ಮಾತು ಹೇಳ, ಬುಡ್ಡುಗ ನಿನಗೆ ಗೊತ್ತಿಲ್ಲ.
ಏನತ್ತ?
ಆ ಹೆಣ್ಮಗಳು ಗಂಡಗ ಶರಗ ತೆಗೆದು ನೋಡಿದಾಗ ಗಂಡ ಕಾಣತ್ ಮೂರೇ ಪುಟ್ಟಿಂದ ಗಂಡ.
ಹಾ
ಅವಾಗಿದು ಬಡ್ದಾಡಕತ್ತು ಹೆಂಡತಿ ಒಂದು ಮಾತು ಹೇಳಿದಳು, ಆ ಉಸುರದಿಂದ ಮಗನಿಗೆ ಬಿಟ್ಟು ನಿನಗೆ ತೊಗೊಂಡು ಬಂದೀನಿ, ಜೇರ್ ಕರ್ತ ಈ ಅಫ್ಜಲ್ಪುರದವ್ರು ಇಂಗಳಿಗೆ ಹಾಡಿಕೆ ಇಂಗಳಿಗೆ ಅವ್ರ ಹಾಡಿಕೆ ಮುಗಿಯತ್ತನ, ಅಫ್ಜಲ್ಪುರದವ್ರದ್ದು ಇಂಗಳಿಗೆ ಅವ್ರ ಹಾಡಿಕೆ ಮುಗಿಯತ್ತನ, ನೀ ಮಿಸ್ಕ್ಯಾಡ್ದೆ ಅಂದ್ರೆ ನಿನಗೆ ಇಲ್ಲೇ ಕುತ್ತಿಗೋತಿ ಗಪ್ ಮಾಡ್ತೀನಿ ಅಂತ ಹೇಳ್ದಳಕಿ.
ಏನತ್ತ? ನೋಡು ಹೌದಾ? ಇಂಥವು
ಹೊತ್ತು ಮುಣಗಿ ಮಂಗಳಾರತಿ ಆಗುತ್ತಾನೆ, ನೀ ಮಿಸ್ಕಿಲ್ ಮೂರು ಪುಟ್ಟಿನ ಮನುಷ್ಯ ನಿನ್ನ ಹೆಂಡತಿ ಬಲ್ಯಕ್ಕೆ
ನೀ ಅಲ್ಲೇ ಸೀರೆ ಮಡಿಕೆ ಕುಂಡುದು ನೀ. ಹಾ ಮುಚ್ಚಿ.
ಎಲ್ಲಿಟ್ರಿಯಪ್ಪ ಕ್ಯಾಲ. ಇನ್ನೊಂದು ಮಾತು ಹಾಡೋರು ಹೇಳಿದ್ರು ಅವರು, ಗೌಡಿತಾರ ಹೇಳಿದ್ರು.
ಏನ್ರಿಪ್ಪ ಏನ್ ಹೇಳಿದ್ರಿ ಗೌಡ್ತಿಯವರು?
ಏನ್ ಹೇಳಿದ್ರು ಕೇಳಿದ್ರ,
ಏನ್ರಿಪ್ಪ?
ಅವ್ರಂದ್ರ ಅವ್ರು ಈ ನಮ್ಮ ಹಿಂದೆ ಮಾತಾಡ್ತಾನ ನೋಡು ಪೀರಾಪ್ ಕಾಕಾಗ, ಮಗಲಾಗ ಇಂಗಳಿಗೆ ಊರಾಗ ಇಳಿಸುದಂದ್ರ ನೀ ನನಗೆ ರೊಕ್ಕ ಕೇಳಾರ್ದಂಗ ಸುಮ್ ಹೋಗಬೇಕು.
ಹಾ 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 ಆಟ
ಇದೊಂದು ಕಲ್ತಾರ್ರಿ ಇವ್ರು ಹಾಡೋರು.
ನೋಡ್ರಿ, ಆಟ ತೆಗದಾರ ಇವ್ರು. ಆಟ ಸುಮ್ಮ ಹೋಗಾನ ಹೇಳ್ತೀವ್ರು.
ಇನ್ನೊಂದು ಮಾತು ಹೇಳಿದ್ರು ಅವರು, ಆ ಇದು ಆ ಸುಣಗ ಗ್ರಾಮಪ್ಪ ಅಂತಂದ್ರ ನನಗ ತವ್ರ ಮನಿ ಇದ್ದಂಗ.
ಏನ್ರಿ? ಹ್ಞೂ, ಇವನಿಗೆ ಗಂಡು ಮನಿ ಇದ್ದಾಕತ್ತ ಹುಸಿನ್ಯಾಗ
ತಲಿ ಕೆಟ್ಟದ ನಿಮ್ಮದು ತಲಿ.
ಎಟ್ಟು ಕುಡಿದ್ರಿ ದಾರು
ನಿಮ್ಮ ಮಾಸ್ತರ್ಗ ಈ ಸುಣಗ ಗ್ರಾಮದ ಕಮಿಟಿ ಹಿರಿಯರ ಫೋನ್ ಹಚ್ಚದಾಗ ಹದಿನಾರು ಸಾವಿರ ಎದಕ್ಕೆ ಬೇಡದೆ?
ಅಡ ಆಟ ಹಚ್ಚಿ
ಕೆಂಚು ಮಾಸ್ತರ ಹದಿನಾರು ಸಾವಿರ ಯಾಕೆ ಬೇಡದೇವ? ಈ ಇಂಗಳಿಗೆ ಜೋತುಬಾಯಿ ಸುಣಗದ ಮಗಳ ಹಾಳಾರಿ, ನನಗೆ ಎಟ್ಟರೆ ಕುಡ್ರಿ ಅನ್ಬೇಕಾಗಿತ್ತು, ಹದಿನಾರು ಸಾವಿರ ಯಾಕೆ ಬೇಡದ್ರಿ?
ಇದು ಯಾಕೆ ಒಳಗ ಕೈ ಬಿಡು ಹಿಂಗೆ ಜನ ಅವನಿಗೆ. ಏ ಹಿಂಗೆ ಬಿಡು ನೀ ಸುಮ್ಮ
ನಿಮ್ಮದು ಏನದ ನೋಡು ಹಾಡೋರ್ದು ಬಾಯವರ, ನಿಮ್ಮ ಗಾಳಿ ಮರದ ಮೇಲೆ ಬೀಸಕತ್ತದ.
ಮರದ ಮೇಲೆ ಬೀಸಲಿಗತ್ತದ. ಅದಕ್ಕೆ ಮೋದಿ ಒಂದು ಮಾತು ಹೇಳ ಇವ್ರಿಗೆ.
ದಿನ ಒಂದು ಊರಿಗೆ ಹಾಡಿ ಹೋಗನ ನೆಲಕ್ಕೆ ಹತ್ತಿರಿ, ನಿಮ್ಮ ಬಟ್ಟಿ ನಿಮ್ಗೆ ಖಬರಿಲ್ಲ, ನಿಮ್ಮ ಅವ್ವ ಒಗದ್ ಹಾಕ್ತಾಳ. ಇಲ್ಲಿ ಬಂದು ಸುಣಗಾ ಗ್ರಾಮದೊಳಗೆ ನನಗೆ ತವ್ರ ಮನಿ ಇದ್ದಂಗತ್ತ.
ಚಕ್ಕಲ್ ಹೇಳಕ್ಕಂತ ನನ್ನ ಗಂಡ ಮನೆ ಇದ್ದಂಗ ಅವ್ ತೆಳಗ್ ಬತ್ತವಂತ ನೋಡೋ ದೋತ್ರೆ.
ಎಲ್ಲಿ ತವ್ರ ಮನಿಯವ? ತವ್ರ ಮನಿ ಇದ್ದಕ್ಕಿ ಹದಿನಾರು ಸಾವಿರ ರೊಕ್ಕ ಯಾಕೆ ಬೇಡದಿ?
ಸುಮ್ ಪುಕ್ಷಾಡ್ ಬಂದು ಆಡ್ಬೇಕು.
ನನ್ನ ತವ್ರ ಮನಿ ಅದ, ನಾ ಸುಮ್ಮ ಬಂದು ಹಾಡ್ತೀನಿ, ನಿಮ್ಗೆ ತಿಳಿದಷ್ಟು ಕೂಡ ಅನ್ಬೇಕಾಗಿತ್ತು.
ಹೌದಾ ಕೌಸ್ಗ?
ತವ್ರ ಮನಿ ಅಂತೇಳಿ ಅಂದಾರ ನೋಡ್ರಿ, ತವ್ರ ಮನಿ ಅಂತೇಳಿ ಅಂದಾರ.
ಹ್ಮ್
ನಾ ತವ್ರ ಮನಿ, ನೀ ತವ್ರ ಮನಿ ಹೆಣ್ಮಗಳಿದ್ದೇವ, ನಿನ್ಗೆ ನಾ ತುಳ್ದಷ್ಟು ಕೊಡ್ತೇವೆ ಅನ್ಬೇಕು ನೀವು ಅಷ್ಟೇ.
ಏನು ಮಾಡಬೇಡ್ರಿ, ಒಂದು ಹಸಿರು
ಹೆಚ್ಚಿಗೆ ಅವ್ ಬರ್ತಾನ ಮಾಸ್ತರ್, ಹೆಚ್ಚಿಗೆ ನಾವು ಮುಗಿಸ್ ಮುಗಿಸದಟ್ಟು ಕುಡ್ರಿ ಅಂತೇಳಿ ಅಂದಂದ್ರೆ ಅವ್ನಿಗೆ ಅಡಗಲ್ ಕಟ್ಟಿ ಎತ್ತಿ ಹೋಗಿರಿ.
ಅವನಿಗೇನು ಮಾಡಬೇಡ್ರಿ, ಒಂದು ಹತ್ತು ರೂಪಾಯಿ ಸೀರೆ ಹತ್ತು ರೂಪಾಯಿ ಬಳಿ ಜಂಪರ್ ಮಾಡಿ ಅವನಿಗೆ ಹೋಗತ್ತೆ ಹಚ್ಬಿಡ್ಬಿಡ್ರಿ.
ಇನ್ನೊಂದು ಹೇಳಿದ್ರ ಅವರು, ನಾಗರ ಪಂಚಮಿ ಹಬ್ಬ ಬಂದದ, ಮುಂದೆ ಮಾನಮಿ ಬಂದದ, ನನಗ ಹೊಲ್ದಾಗ ಪಾಲ್ ತೋತೀನಿ ಅಂದ್ರ ಅವರು.
ಏನತ್ತ? ಹ್ಞೂ ಪಾಲು ಪಾಲು ಬಬ್ಬ ಬಬ್ಬ ಬಬ್ಬ. ಹ್ಞೂ
ಎಲ್ಲದೇವ ನಿನ್ನ ಪಾಲಿಲ್ಲಿ? ಪಾಲ್ ಅಂದ್ರೆ ನಿನ್ನ ಎರಡು ಕಾಲು ಕಡ್ದು ಕೊಳಾಗ ಸಿಗಿಸ್ತೀನ.
ಹೌದಾ? ಕಾರ್ ಕಳ್ಳಿ ಕಾರ್ ಕಳ್ಳಿ ಪಳ್ಳಿ ಬೇಕಲ್ಲಿಗಿಲ್ಲಿ.
ಆ ಕಡೆ ಪಾಲ್ ಅಲ್ಲೇ ಕೇಳನಿ, ನೀ ಇದ್ದಿದ್ರ ಅದು ಗಡ್ಡಕ್ಕ. ಅದಕ್ಕೆ ಹೇಳಿದ್ರ ಅವರು, ಆ ಪಾಲ್ ಕೇಳ್ತೀನಿ ಹೊಲ್ದಾಗ.
ಹಾಂ ಏನು ನೀರು?
ಪೀರಪ್ ಕಾಕ ನನ್ನ ಕಡೆಗೆ ತೊಂದಿನಿ ಇವತ್ತ, ಆ ಬೀರು ಕಾಕಿಗೆ ನನ್ನ ಕಡೆಗೆ ತೊಂದಿನಿ.
ಹೌದು
ಕೆಂಚು ಮಾಸ್ತರ್ ಅವರು ಜೋತುಬಾಯಿ ಅವರ, ನೀವು ಬರ್ರಿ ಹೊತ್ತು ಮಣಿ ಪಾಲ ಕೇಳಕ್ ನೋಡೋಣ.
ಹೌದಾ? ಏನು ತಗ
ನಿಮಗ ನಮ್ಮ ಹೊಲ್ದಾಗ ಅಲ್ಲ, ಈ ಸುಣಗಾ ಗ್ರಾಮದ ಒಂದು ಕಲ್ಲು ಒಯ್ಗೊಟ್ಟಂದ್ರೆ ಇದು ಮಾಳಿಂಗ ನಾನು ಮರಿನೇ ಅಲ್ಲ.
ಹೌದಾ? ರಂಗ್ಯಾ ಇವ್ರು ಸುಮ್ಮ ಹೋಗ ನೀವತ್ತ
ಅಲ್ಲ, ಇಲ್ಲಿ ಸುಣಗಾ ಗ್ರಾಮದಾಗ ಹಾಡೋದು, ಇಲ್ಲಿ ಪಾಲ ಕೇಳ್ತೀನಿ ಅನ್ನೋದು, ಮತ್ತೆ ಮುಂದಿನ ಊರಾಗ ಹಾಡೋದು, ಮತ್ತೆ ಪಾಲ ಕೇಳ್ತೀನಿ ಅನ್ನೋದು ಆಟ ಹಚ್ಚಿರಿ.
ಸುಮ್ಮ ಹೋಗ್ತೀರ ತಿಕ್ಕಿರ್ ತಗೊಂಡು ಹೋಗ್ತೀರಿ ಇವತ್ತ.
ಅಲ್ಲವ, ನಿಮ್ಮ ಪಾಲನೆ ನಿಮಗೆ ಸಿಗೋಲ್ದ, ಅಲ್ಲೇ ಬಡ್ದಾಡಿ ಕಸ್ಕೋರಿ.
ಹೌದಾ?
ಇಲ್ಲಾರು ಕೊಡ್ತಾರೆ ನಿನಗೆ ಪಾಲ?
ಎಲ್ಲಿ ತೆಗೆದ್ರಿ ಗೊತ್ತಾ? ಹಾವ್ಗಾರ ಮುಂದೆ ಹಾವು ಆಡ್ಸಕ್ ಬರ್ತಾರೆ ಇವ್ರು.
ಆ ಇರ್ಲಿ. ಯಾಕತ್ ಕೇಳಿದ್ರ ನಿಮ್ಮ ಮಾತ ನಿಮ್ಮ ಕೈಯಾಗ ಗೌಡ್ತೇವ್ರ. ಯಾಕತ್ ಕೇಳಿದ್ರಿ ಇನ್ನ ಫಸ್ಟ್ ಟೈಮ್ ಕೂಡಿರಿ, ಇನ್ನ ಈ ಪಿಂಟು ಮಾಸ್ತರ್ ದಾರಿ ನಿಮಗೆ ಗುರ್ತಿಲ್ಲ.
ಇನ್ನಾರು ಇನ್ನು ಇನ್ನು ಮುಂದೆ ರೊಟ್ಟಿಕೆನ.
ಯಾರು ಏರ್ಲಿ ಹಾಡಕ್ ಬರ್ತಾರ, ಮಾರು ಮೇಲೆ ಹಾಡಕ್ ಬರ್ತಾರ ನೋಡು, ನಾನಾನಂತ ಮೇಳಿಗೆ ಸೊಕ್ಕ ಮುರಿದು ಕಳ್ಸಿನಿ ಮೂರೇ ವರ್ಷನಾಗ ಸೊಕ್ಕ.
ಹೌದಾ? ಮತ್ತೆ ಮೂವತ್ತು ತಾರೀಕಿಗೆ ನೀವೇ
ಮೂವತ್ತನೇ ತಾರೀಕಿಗೆ ನೀವು ನೀವೇ ಇದ್ದೀರಿ. ಎಲ್ಲಿ? ಸಾಂಗ್ಲಿಯ ಜಿಲ್ಲೆ ಜತ್ತ ತಾಲೂಕು ಸಂಕ ಗ್ರಾಮದೊಳಗ.
ಮುಂದೆ ಎಂಟು ತಾರೀಕಿಗೆ
ಮುಂದೆ ಎಂಟನೇ ತಾರೀಕು ಅಫ್ಜಲ್ಪುರ್ ತಾಲೂಕದಾಗ ರೇವ್ರಕ್ಕೂ ನಿಮಗೆ ಕೊಡೋರು ಅದಾರ.
ನಿನಗೆ.
ತಲೆ ಕೆಟ್ಟರಂಗ ಮಾತಾಡಬೇಡ್ರಿ ಅಂತ ಹೇಳೋದದ ಮಾತು.
ಹೌದೌದು ಇರ್ಲಿ.
ಅವದೇರ ಮೇಲೆ ಹಾಡ್ತೀನಿ, ಅವದೇರ ಮೇಲೆ ಹಾಡ್ತೀನಿ. ಅಲ್ಲ, ಕಮಿಟಿ ಹಿರಿಯರಿಗೆ ಅಂದ್ರೆ ಅವರು ಏನು ಹಾಡ್ಕಿ ಕೂತಂತ ನಮ್ಮ ಅಣ್ಣ ತಮ್ಮದೇವ್ರಿಗೆ ಹಿರಿಯರಿಗೆ ಕ್ವಾರ್ಟರ್ ನೈಟಿ ಕ್ವಾರ್ಟರ್ ನೈಟಿ ಕುಡ್ದು ಯಾಕಂದ್ರೆ ಮಾತಾಡಿ ನಮ್ಗೆ ಹಾಳು ಮಾಡಬೇಡ್ರಿ, ನಮ್ಮ ನಮ್ಮ ಸಭಾ ಕೇಳಿಸ್ಬೇಡ್ರಿ ಅಂತ ಹೇಳಿದ್ರು ಅವ್ರು.
ಹೌದೌದು ಸಭಾ ಕೆಲಸ ದೈವಕ್ಕ
ಇಲ್ಲಿ ಯಾರು ನಿನಗೆ ಕುಡ್ದವ್ರು ಕಾಣಕತ್ತಾರೇನು?
ದೈವ ಹೆಂಗ ನೋಡು
ಒಬ್ರಿಗೆ ತೋರ್ಸು ನನಗೆ ಸಾಕು
ನೋಡಿ ನಿಮ್ಮ ಅವನ ಬಳಗ ಹೆಂಗ್ ಕೂತ ಮಾಸ್ತಾರ,
ನೋಡು. ಎಲ್ಲಣ್ಣ ಅವನ ಒಳಗೆ ನೀ ಹಾಡಾಳಗ ಬಾಯಿ ಒಬ್ಬ ಒಟ್ಟು ಮಂದಿ ಉಳುಕ್ ಹೋಗಿತ್ತು, ನೀನು ಅವ್ರ ಜೋಡಿ ಉಳುಕ್ ಹೋಗೋದಿತ್ತು, ನಾ ಪಡ್ತಾಳೆ ಇತ್ತದ.
ಅವನು ಬಳಗ ಹೆಂಗ್ ಕೂತ ನೋಡ್ರಿ ಟೇಟ್ ಗತ್ತರಿಗೆ.
ಅವನ ಬಳಗ ಹ್ಯಾಂಗ್ ಕೂತದ ಎಲ್ಲಣ್ಣ, ಗತ್ರಿಗೆ ಬಾಗಮ್ಮ ಗುಡ್ಡಾಪುರದ ಹಾನಮ್ ಕೂತಂಗ ಅಯ್ಯದ ನೋಡು.
ಸರ್ ನೀವು ಎಟ್ರಿ ಹುಚ್ಚಿದ್ರಿ ಅತ್ತೀನಿ ಗತ್ರಿ ಭಾಗ ಮೇಲೆ ಚಾಸ್ಮಾ ಹಾಕೋಕ್ ಕುಂಡ್ತಾಳೇನ್ರಿ?
ಯಾಕೋ ಏಯ್ ಚಾಸ್ಮಾ ಹಾಕೊಂಡ್ ಕುಂಡಿರ್ತಾರ.
ಹಾ
ಹಂಗಲ್ಲ ಮಗನ, ಅವ್ದೇವ್ರಿಗೆ ಒಂದು ಮಾತು ಹೇಳೋದದ.
ಏನ್ರಿಪ್ಪ?
ಹಣಿಗೆ ಹಚ್ಬೇಡ್ರಿ, ಬೆನ್ನಾಗ ಹಚ್ಬೇಡ್ರಿ ಅದಕ್ಕೆ.
ಹಣಿಗೆ ಹತ್ಬೇಡಪ್ಪ, ಇದು ಭಾಳ ಇದು ಸುಡಿಗೆ ನಮಗೆ ಇದು ಒಂದು ಮೂರು ತಿಂಗಳು ಆಗತ್ತ ನಮ್ಮ ಮನೆಗೆ ಹೆಂಡ್ರ ಮಾರಿ ನೋಡಲ್ಲ ನಾವಿನ್ನು ಅರ್ಬಿ ದಿಕ್ಕಿಲ್ಲ.
ನಮ್ಮ ಅವ್ವದೇವ್ರು ಹೇಳಿದ್ರು ಅವರು, ನಮ್ಮ ಅವ್ವದ್ರ ಮೇಲೆ ಭಾಳ ಚಂದ ಹೇಳಿದ್ರು.
ಏನತ್ತ
ಅವ್ವದೇವ್ರು ಹ್ಯಾಂಗಾರ ಗೊತ್ತದನು ಎಲ್ಲ ಅಣ್ಣ.
ಹೆಂಗ್ರಿಪ್ಪ?
ಆ ನಮ್ಮ ಯಾರು ಆಕಾಶ ಮನಗೂಳಿ ಅವರು ಒಂದು ಹಾಡ್ಯಾರ ಕೇಳಿರಲ್ಲ?
ಏನತ್ರಿಪ್ಪ?
ಏನು ಹಾಡ್ಯಾರ?
ಏನ್ರಿಪ್ಪ ಹೇಳ್ರಿ. ಮಾಡಾಗ್ಯದ ಇರ್ಲಿ.
ಆ ಆಕಾಶ ಮನಗೂಳಿ ಅವ್ರು ಯಾನ್ ಹಾಡ್ಯಾರ ಗೊತ್ತದನು?
ಏನ್ರಿಪ್ಪ?
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕೂತು ಹಿಡ್ಸ್ಯಾರ ಚಾಲ.
ಹೌದಾ?
ಕೂಲಿ ಮಾಡಿ ಕುದುರೆ ಮ್ಯಾಲ ಕೂತು ಏರಿ ಕೂತು ಹಿಡ್ಸ್ಯಾರ ಚಾಲ.
ಹಾ ಹಾ ರೊಕ್ಕ.
ರೊಕ್ಕ ಕೊಟ್ಟು ಹಿಡಿಯೋದು ಬಂತಲ್ಲೋ ಕೂಲಿ ಅವ್ರ ಕೈ ಕಾಲ.
ಹೌದಾ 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 ಹೌದು. ಕೈಕಾಲ ಕೈಕಾಲ.
ಅಟ್ಟ ಪಗಾರ ಅವ್ರು ಹೇಳದಟ್ಟು ಕೊಟ್ರು ಕೂಡ ನಮ್ಮ ಮೌದಿಯವ್ರು ಸುಮ್ ಕುಂದ್ರಲ್ಲ ಒಳಗೊಬ್ಬೊಬ್ರು.
ಹೌದು. ಅವ್ರು ಹೆಂಗೆ ಸುಮ್ ಕುಂಡಿರ್ತಾರ?
ನೀವೇನು ಸಿಟ್ಟು ತಿಳ್ಕೊಬೇಡ್ರಿ, ಅವ್ ನಮ್ಮ ಕಡೆ ಮಂದಿ ಅದ.
ಆ ಕಡೆ ಅದಾರ ನಮ್ಮ ಕಡೆ,
ಆ ಕಡೆ ಏನು ಕೂಲಿ ಬಂದ್ರ ನೋಡಿ ಹತ್ತು ಹನ್ನೊಂದಕ್ಕ
ನಮ್ಮ ಕಡೆ ಜೀಪ್ ಗಂಟೆ ಮಂದಿ ಬರ್ತಾರೆ ಅವ್ವ.
ಹತ್ತು ಹನ್ನೊಂದಕ್ಕೆ ಕೂಲಿ ಬಂದ್ರಪ್ಪ ಅಂತಂದ್ರ ನಡ್ರಿ ನಿಮ್ಮ ಗೌಡ್ತಿ ಬೈತಾಳ, ಬರಬರ ಕಸ ತೆಗಿಯಮತ್ ಇಲ್ಲೇ ಗೌಡ್ತಿ ಮುಂದೆ ಮಾತಾಡ್ತಾರ ಅವರು.
ಹೌದು ಹೌದು.
ಗೌಡ್ತಿ ಮುಂದೆ ಇಲ್ಲೇ ಮಾತಾಡ್ತಾರ ಅವ್ರು, ಬಡ ಬಡ ತೆಗಿಯಮ್ ನಡ್ರಿ ಅಂತೇಳಿ. ಮುಂದೆ ತೊಗರ್ಯಾಗ ಹತ್ಯಾಗ ಹೊಕ್ರಂದ್ರ ಆ ಮುಂದೆ ಯಾವಾಗ ಹೋತಾಳ ಆಕಿಗೆ ಜಿಗದ ಕಲ್ಲೇ ಹೊಡ್ಯೋದು.
ಕಿಂಗ್ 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 ಹಳ್ಳ ಮಾಡಿ ಕಿಂಗ್ ರೀ.
ಏಯ್ ಮುಂದೆ ಯಾ ಹೆಣ್ಮಗಳು ಹೋತಾಳ ಆಕಿಗೆ ಕಲ್ಲು ಹೊಡ್ಯೋದು.
ಹಾ
ಅಯ್ಯ ಬುಬ್ಬಣಿ, ಆ ಗೌಡ್ತಿ ನಿನಗೆ ಹೆಚ್ಚಿ ಕೊಟ್ಟಾಳ ಏನು?
ನಿನಗೆ ಹೆಚ್ಚಿಗೆ ಕೊಟ್ಟ ನೋ ಬುಬ್ಬಣಿ ಎಟ್ರ ಸೂದು ಓಟ್ ಓಡ್ತಿ
ಏನ್ ನಿಮ್ಮ ಅಪ್ಪನ ಹೊಲ ಇದ್ರ ಓಡೇ ಓಡೋಗತ್ತಿದಲ್ಲ, ಬಾರ ನಿನ್ನ ಮಣ್ಣಿಗಿಡ್ಲಿ ಒಂದು ವಾರ ತನ ಇಲ್ಲೇ ಮಾಡೋದದ ದಂತಿ ಅಂತಾರ ಅವ್ರು.
ನೋಡ್ರಿ ಹ್ಯಾಂಗ ಓಡ್ತಾಳ ಬುಬ್ಬಣಿ. ಹೌದೌದು. ಹಾಂ
ದಯವಿಟ್ಟು ಹೇಳ್ತೀನಿ, ರೈತರ ಕಷ್ಟ ಏನೈತಿ, ರೈತರ ರೈತರದ ಹಣಿ ಬಾರಿ ಹೆಂಗೈತಿ ಎಲ್ಲಣ್ಣ.
ಹೌದಾ?
ರೈತರು ಹೆಂಗಂತ ಕೇಳಿದ್ರ, ಇವತ್ತಿನ ದಿವಸ ಮಳಿ ಬಿತ್ತು ಮಿರ್ಗ ಮಿಂಸ್ತಪ್ಪ ಅಂತಂದ್ರ ಉಡ್ಚಿಲ್ದಾನ ಕಾಳ ಉಡ್ಚಿಲ್ದಾಗ ಹಾಕೊಂಡು ಕುರ್ಗಿ ಮ್ಯಾಲ ಕೈ ಮಂಡಿ ಮ್ಯಾಲ ಕೈ ಇಟ್ಟು ಹೊಲಕ್ಕೆ ಬಿತ್ತಬೇಕಾದ್ರ ಅಡತಿಯವ್ರ ಬಲ್ಯಕ್ಕ ಸಾಲ ತಗೊಂಡಿರ್ತಾನ.
ಹ್ಯಾಂಗ್ರಿ ಸರ? ಹೌದು, ಒಂದೊಂದು ಲಕ್ಷ.
ಮನ್ಯಾನ ಮಕ್ಕಳಿಗೆ ಮಗಳಿಗೆ ಲಗ್ನ ಮಾಡ್ಬೇಕಂತೇಳಿ ಸಾಲ ತೆಗೆದಿರ್ತಾನ. ಆ ಸಾಲ ತೆಗೆದು ಸಾಲ ತೆಗೆದು ಈ ಸಾಲ ತೀರಿಸ್ಬೇಕಂತೇಳಿ ತಿಳ್ಕೊಂಡು ಭೂಮಿ ತಾಯಿಗೆ ನಂಬಿ ಹೊಲ ಬಿತ್ತಕ್ಕೆ ಹೋಗ್ಲಕತ್ತಾನ ರೈತ.
ಹೌದು
ಹೊಲ ಬಿತ್ತಕ್ಕೆ ಹೋಗ್ಲಕತ್ತಾನ. ಬಿತ್ತದ ಬಳಕ ಮಳಿ ಬತ್ತು, ಬಿತ್ತದ ಒಂದು ವಾರತನ ಮಳಿ ಬತ್ತು, ಮುಂದೆ ಮಳಿನೇ ಬರಲಿಲ್ಲ. ಆ ಹೊಲ ಅಡತಿಯವ್ರಿಗೆ ಏನು ಕೊಡಬೇಕು, ಮಕ್ಕಳದು ಹೊಟ್ಟೆ ತುಂಬ ಹ್ಯಾಂಗ ಉಣಿಸ್ಬೇಕು?
ಹೌದು ಹೌದ್ರಿ.
ರೈತರಿಗೆ ಯಾರು ಆ ಕಡೆ ನಮ್ಮ ಜನ ಮಾಡ್ತಿದ್ದೇವೆ ದೇವ್ರ. ಈ ಸುನಗಾ ಗ್ರಾಮದೊಳಗೆ ಅವ್ವ ದೇವ್ರಿಗೆ ಅಪ್ಪ ದೇವ್ರಿಗೆ ಇವತ್ತ ಮಂದಿಯಲ್ಲಿ ನಾವು ಕೂಲಿ ಹೋತೇವಪ್ಪ ಅಂತಂದ್ರೆ ಖರೇ ಇದು ಗೌಡ್ರು ಹೊಲ ಅಲ್ಲ, ಗೌಡ್ತಿ ಹೊಲ ಅಲ್ಲ, ಮತ್ತೊಬ್ಬರ ಹೊಲ ಅನ್ಬೇಡ್ರಿ. ಆ ಭೂಮಿ ತಾಯಿ ಮೇಲೆ ನೀವು ವಿಶ್ವಾಸ ಇಟ್ಟು ನೀವು ಮಾಡುವಟ್ಟು ಕೆಲಸ ಮಾಡಿದ್ರ ಅಂದ್ರೆ ಭೂಮಿ ತಾಯಿ ನಿಮಗೆ ಒಂದು ರೊಟ್ಟಿ ಕೊಡ್ತಾಳ ಸಬದ ಕೈ ಅಂತ ಹೇಳ್ತಕ್ಕಂಥ ಮಾತು.
ಹೌದಾ ಹುಲಿ? ಹೌದು ಹೌದು. ಅದಕ್ಕೆ ಈ ವರ್ಷ ಮಳೆಗಾಲ ಚಂದ ಆಲಾಗುತ್ತದ.
ಮಳೆಗಾಲ ಚಂದ ಆಲಕತ್ತದವ. ನಮ್ಮಲ್ಲಿ ನಿಮ್ಮಲ್ಲಿ ಒಳ್ಳೆ ಗುಣಗಳ ಇದ್ದುವಪ್ಪ ಅಂತಂದ್ರೆ ನಮಗೆ ಸಾಕಾಗಷ್ಟು ಬೀರ್ ದೇವರ ರಾಯಣ್ಣ ಮಳಿ ಬೆಳಿ ಕೊಡ್ತಾನ.
ಹಾ
ಅದನ್ನ ಉಣ್ಕೊಂಡು ತಿಳ್ಕೊಂಡು ನಾವು ಹಾಡೋದೈತಿ.
ಹೌದು, ಇರ್ಲಿ.
ಅದಕ್ಕೆ ಹ್ಯಾಂಗ ಮುಂದ ಮತ್ತೆ ಸರಿಜೋಡಿ ಕೆಲವಂತ್ರಿ ಹ್ಯಾಂಗ ಬರ್ತಾರ ಹಂಗ ಹೋಗೋದದ ಕೇಳು.
ಹೇಳ್ರಿ ಸರ್. ಹಾ ಹೇಳ್ರಿ.
ಸೋಳ ಸಡಗರಾಗಿ ಅಕ್ಕನ ಕರ್ಕೊಂಡು ಬಂದು ಬಿರನ್ನ ಬೆಳ್ಳಿಗಿರಿ ಹಾಕ್ ಮುಂದಿನ ಸಂದಿಗೆ ಹಾಡಿ ಹೇಳ ಶಿವನಿಗೆ ಶಿವರಾಯನ ಕವಿ ಹೊಡ
ಅಕ್ಕನ ಕರ್ಕೊಂಡು ಬೆಳ್ಳಿಗಿರಿ ವಾಕ ತಂದೆಗೆ ಹಾಡಿಗಳ ತೆವರಿ ಚ್ವಾಕ ಶಿವರಾಯನ ಕವಿ ಹೊಡದಂಗೋ ಸೀಕ.
ಏ ಸಂದಿಗೆ ಹಚ್ಚಿ ಬಗವಂದಕ್ಕೆ ಹಾಡ್ತ ಕುಂತ ಕೆಳರಿ ನೀವು ತನಕ ಹತ್ತ ಸೀತನು ಮಾಡಿದ ಕಬತೂಕ ವೀರನ ಹೊಂಟನ ಅಕ್ಕನ ಕರಿಲಾಕ.
ಏ ಸೋಳ ಶಿಣಗರಾಗಿ ಆ ಸರಿಗಪ್ಪ ಪಗರಿ ಸರಿ ಸಗಪ್ಪ ಮಗರಿ ಸಗಮ ಪದ ಗಮ ಪದ ಗಮ ಪದ. ಆ ಸೋಳ ಶಿಣಗರಾಗಿ ಅಕ್ಕನ ಕರ್ಕೊಂಡ ಬಂದು ಬೀರಣ್ಣ ಬೆಳ್ಳಿಗಿರಿ ಹಾಕ ಮುಂದಿನ ಸಂದಿಗೆ ಹಾಡಿ ಹೇಳತ್ತವಿ ಶಿವನಿಗೆ ಶಿವರಾಯನ ಕವಿ ಹೊಡೆದಂಗ ಶೇಕ.
ಗಿರಿ ವಾಕ ತಂದೆಗೆ ತೆವರಿ ಚ್ವಾಕ ಶಿವನಿ ಶಿವರಾಯನ ಕವಿ ಹೊಡದಂಗೋ ಸೀಕ.
ಸಂದಿಗೆ ಹಚ್ಚಿ ಬಗವಂದಕ್ಕೆ ಹಾಡ್ತರು ಕುಂತ ಕೆಳರಿ ನೀವು ತನಕ ಹತ್ತ ಸೀತನು ಮಾಡಿದ ಕಬತೂಕ ವೀರನ ಹೊಂಟನ ಅಕ್ಕನ ಕರಿಲಾಕ.
ಅಕ್ಕನ ಕರಿಲಾಕ.